ಲಕ್ಕೂರು ಸರ್ಕಲ್ ಅಶೋಕ ವೈನಲ್ಲಿ ಕಿರಿಕಿರಿ ಶುರುವಾಯಿತು ಬೇಟೆ. 10 ರೂಪಾಯಿ ಚಿಪ್ಸ್ ಪಾಕೆಟ್ ಎದೆಯೊಳಗೆ ಅಡಗಿದ್ದ ಸೇಡು, ಅದು ನೆತ್ತರ ಕಥೆ. 21 ಬಾರಿ ಚಾಕು ಹಿರಿತ, ಮನೆಯವರ ಎದುರಲ್ಲೇ ಹಾರಿಬಿಟ್ಟಿತ್ತು ಪ್ರಾಣ ಪಕ್ಷಿ. ಅಬ್ಬಬ್ಬ, ಅದೆಂಥ ಕ್ರೌರ್ಯ! ಸೇಡು ಸೇಡು, ಎದೆಯೊಳಗೆ ಅಡಗಿದ್ದ ಸೇಡು ಒಮ್ಮೆ ಸೆಟೆದು ನಿಂತಿದೆ. ಅದಕ್ಕಾಗಿ ಅವತ್ತು ಜಾಗದಲ್ಲಿ ನೆತ್ತರು ಹರಿದಿತ್ತು. ಒಂದಲ್ಲ ಎರಡಲ್ಲ, ಬರೋಬ್ಬರಿ 21 ಬಾರಿ ಚಾಕುವಿನಿಂದ ಇರಿದು ಬಿಟ್ಟಿದ್ದ ಕಿರಾತಕ. ರಕ್ತದ ಮಡುವಿನಲ್ಲಿ ರಸ್ತೆಯಲ್ಲೇ ಬಿದ್ದಿರೋ ವ್ಯಕ್ತಿಯನ್ನ ಆಸ್ಪತ್ರೆಗೆ ಸಾಗಿಸ್ತಾ ಇರೋ ದೃಶ್ಯ. ಅದನ್ನ ನೋಡಿದವರಿಗೆ ಮೈ ಜುಮ್ ಅನ್ನದೇ ಇರೋದು. ಒಂದು ಕಡೆ ಘಟನೆ ನಡೆದಿರೋ ಸ್ಥಳಕ್ಕೆ ಪೊಲೀಸರ ಭೇಟಿ, ಪೊಲೀಸರ ಎಂಟ್ರಿಯಿಂದ ಜನಸಂದಣಿ. ಇವೆಲ್ಲ ದೃಶ್ಯಗಳು ಕಂಡು ಬಂದಿದ್ದೆ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಲಕ್ಕೂರು ಗ್ರಾಮದಲ್ಲಿ. ಹೌದು, ಲಕ್ಕೂರು ಸರ್ಕಲ್ ಪಕ್ಕದಲ್ಲೇ ಇರೋ ಅಶೋಕ ವೈನಲ್ಲಿ ಕೆಲಸ ಮಾಡ್ತಿದ್ದ ಬಾರ್ ಕ್ಯಾಶಿಯರ್ ಕುಮಾರ್ ಸ್ವಾಮಿಗೆ 21 ಬಾರಿ ಚಾಕುವಿನಿಂದ ಹಿರಿದು ಕೊಲೆ ಮಾಡಿರೋ ದೃಶ್ಯ. ರಾತ್ರಿ ವೇಳೆ ಸರಿ ಸುಮಾರು 1:30ರ ಸಮಯದಲ್ಲೇ ಸುಭಾಷ್ ಎಂಬ ಯುವಕ ಹಾಗೂ ಕ್ಯಾಶಿಯರ್ ಕುಮಾರಸ್ವಾಮಿ ಮಧ್ಯೆ ಗಲಾಟೆ ಆಗಿದೆ. ಕಂಠಪೂರ್ತಿ ಕುಡಿದಿದ್ದ ಸುಭಾಷ್ ಮತ್ತೊಮ್ಮೆ ಮದ್ಯ ಖರೀದಿಸಿದ್ದಾನೆ. ಬಳಿಕ ಸೈಡ್ಸ್ಗಾಗಿ ಚಿಪ್ಸ್ ಪಾಕೆಟ್ ಕೊಂಡುಕೊಂಡಿದ್ದಾನೆ. ಒಂದು ಚಿಪ್ಸ್ ಪಾಕೆಟ್ಗಾಗಿ ನಡೆದೇ ಬಿಟ್ಟಿದೆ ಇಂಥ ಘಟನೆ. ಒಂದು ಚಿಪ್ಸ್ ಪಾಕೆಟ್ಗಾಗಿ ಕೆರಳಿದ ಸುಭಾಷ್ ಮದ್ಯದ ಬಾಟಲ್ನಿಂದ ಕ್ಯಾಶಿಯರ್ ತಲೆಗೆ ಹೊಡೆದು ಬಿಟ್ಟಿದ್ದಾನೆ. ಆಗ ಕ್ಯಾಶಿಯರ್ ಸುಮ್ಮನೆ ಇರದೆ ಮತ್ತೊಂದು ಬಾಟಲ್ನಿಂದ ಹೊಡೆದುಕೊಂಡು ಬೈದಾಡಿಕೊಂಡಿದ್ದಾರೆ. ಬಾಟಲ್ನಿಂದ ಹಲ್ಲೆಗೊಳಗಾದ ಇಬ್ರು ಪರಸ್ಪರ ಲಕ್ಕೂರು ಗ್ರಾಮದ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆದುಕೊಂಡು ಬಂದಿದ್ದಾರೆ.
ಇಲ್ಲೇ ಬಾಟ್ಲೆಲ್ಲ ಹೊಡೆದು, ಕೌಂಟ್ರಿಗೆಲ್ಲ ಹೊಡೆದು, ಕ್ಯಾಲ್ಕುಲೇಟರ್ ಎಲ್ಲ ಎತ್ತಿ ಬಿಸಾಕಿ, ಅವನಿಗೂ ಕುಮಾರ್ಗೆ ಹೊಡೆದು ಇದು ಮಾಡಿದೆ, ಕಂಪ್ಲೇಂಟ್ ಮಾಡಿಸಿದೆ. ಆಮೇಲೆ ಯಾರೋ ಈ ಊರಲ್ಲಿ ದೊಡ್ಡವರು ಏನೋ ಹೋಗಿ ಸ್ಟೇಷನಲ್ಲಿ ಇದು ಬಂದು ಮಾಡಿಸ್ಕೊಂಬಂದ್ರು. ಇವನು ಸುಮ್ಮನೆ ಎಲ್ಲಿ ಹೋದ್ರು ಹೋಗ್ಲಿ ಬಿಡಿ ಅಣ್ಣ ಸುಮ್ಮನೆ ಅಂತ ಇವನು ಅಂದ್ಬಿಟ್ಟ.
ಕುಮಾರಸ್ವಾಮಿ ಇನ್ನೇನು ಮನೆಗೆ ಹೋಗ್ಬೇಕು ಅನ್ನುವಷ್ಟರಲ್ಲಿ ಸುಭಾಷ್ ಜೊತೆಗೆ ನಾಲ್ಕೈದು ಯುವಕರು ಇರೋದನ್ನ ಗಮನಿಸಿದ ಕುಮಾರಸ್ವಾಮಿ ಜೊತೆಗೆ ಬಾರ್ನಲ್ಲೇ ಕೆಲಸ ಮಾಡೋ ಸಪ್ಲೈಯರ್ಗಳಾದ ರವಿ ಹಾಗೂ ನಾಗೇಂದ್ರ ಇಬ್ಬರನ್ನ ಜೊತೆಗೆ ಕರೆದುಕೊಂಡು ಹೋಗಿದ್ದ. ಆದರೆ ಆಸ್ಪತ್ರೆಗೆ ಹೋಗಿ ಲಕ್ಕೂರು ಗ್ರಾಮದ ಮನೆ ಎದುರು ಕುಮಾರಸ್ವಾಮಿ ಬಂದಾಗ ರಸ್ತೆ ಪಕ್ಕದಲ್ಲೇ ನಿಂತಿದ್ದ ಸುಭಾಷ್ ಚಾಕುವಿನಿಂದ 21 ಬಾರಿ ಇರಿದು ಕೊಂದಿದ್ದಾನೆ.
ಲಕ್ಕೂರು ಠಾಣಾ ವ್ಯಾಪ್ತಿಯಲ್ಲಿ ಬರುವ ಲಕ್ಕೂರು ಹಳ್ಳಿಯಲ್ಲಿ ನಿನ್ನೆ ರಾತ್ರಿ ಒಬ್ಬ ಬಾರ್ ಸಪ್ಲೈಯರ್ ಆದ ಕುಮಾರ್ ಅವನ MURDER ಆಗಿದೆ. ಈ ಕುಮಾರ್ ಬಂದ್ಬಿಟ್ಟು ಅಲ್ಲೇ ಒಂದು ಬಾರಲ್ಲಿ ಸುಮಾರು 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದು, ಇವನಿಗೆ MURDER ಮಾಡಿರೋನು ಬಂದ್ಬಿಟ್ಟು ಸುಭಾಷ್ ಅಂತ, ಅದೇ ಊರವನೇ. ಈ ಮರ್ಡರ್ಗೆ ಮುಖ್ಯ ಕಾರಣ ಒಂದು ಜಗಳ ಆಗುತ್ತೆ ಬಾರ ಒಳಗೇನೆ. ಒಂದು ಏನು ಮಿಕ್ಸ್ಚರ್.
ಇದೇ ಕುಮಾರಸ್ವಾಮಿ ಪತ್ನಿ ರೇಣುಕಾ ತನ್ನ ಗಂಡನ ಮೇಲೆ ಆಗುತ್ತಿದ್ದ ಅಟ್ಯಾಕ್ ಅನ್ನ ನೋಡಿ ಕಿರುಚಿದ್ದಾಳೆ. ಆಕೆಯ ಕಿರುಚಾಟಕ್ಕೂ ಬಗ್ಗದ, ಕೇರ್ ಮಾಡದ ಸುಭಾಷ್ ಚಾಕುವಿನಿಂದ ಹಿರಿದು ತಾನು ತಂದಿದ್ದ ಇನೋವಾ ಕಾರ್ನಲ್ಲಿ ಎಸ್ಕೇಪ್ ಆಗಿದ್ದಾನೆ. ಇವನ ಜೊತೆಯಲ್ಲೇ ಇದ್ದ ರವಿ ಭಯಪಟ್ಟು ಓಡಿದ್ದಾನೆ. ಕೊಲೆಗೈದ ದೃಶ್ಯಗಳನ್ನ ಬಾರ್ ಸಪ್ಲೈಯರ್ ನಾಗೇಂದ್ರ ದೂರದಿಂದ ನೋಡಿದ್ದಾನೆ. ಕೂಡಲೇ ಜೊತೆಗಿದ್ದವರು ಹಾಗೂ ಪತ್ನಿ ರೇಣುಕಾ ಅವರು ಕುಮಾರಸ್ವಾಮಿಯನ್ನ ಮಾಲೂರು ಸರ್ಕಾರಿ ಆಸ್ಪತ್ರೆಗೆ ಕೊಂಡೊಯ್ದರೂ ಪ್ರಯೋಜನವೇ ಆಗ್ಲಿಲ್ಲ. ಅಷ್ಟರಾಗ್ಲೇ ಕುಮಾರಸ್ವಾಮಿ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಕೇವಲ 10 ರೂಪಾಯಿ ಚಿಪ್ಸ್ ಪಾಕೆಟ್ ವಿಚಾರವಾಗಿ ಆರಂಭವಾದ ಜಗಳ ಮನೆಯವರ ಎದುರಲ್ಲೇ ಭೀಕರವಾಗಿ ಕೊಲೆ ಆಗಿದ್ದು ಮಾತ್ರ ದುರಂತವೇ.